ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರ ಭಟ್ ಮಾಡುವ ವಂದನೆಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳಿನ ಧನುರಾಶಿಯವರ ಫಲಾಫಲಗಳನ್ನು ವೀಕ್ಷಿಸೋಣ. ಎಲ್ಲ ರಾಶಿಯ ಭವಿಷ್ಯಗಳು ಕೂಡ ಗ್ರಹ ಗತಿಯ ಮೇಲಿಗೆ ನಡೆಯುವುದರಿಂದ ಗ್ರಹಗತಿಗಳನ್ನು ತಿಳುಕೊಳ್ಳೋಣ. ರವಿಯು ಕ್ರಮವಾಗಿ ಎಂಟು ಹಾಗೂ ಒಂಬತ್ತನೇ ಮನೆಯಲ್ಲಿ, ಮಂಗಳಗ್ರಹನು ಆರನೇ ಮನೆಯಲ್ಲಿ, ಬುಧಗ್ರಹನು ಒಂಬತ್ತನೇ ಮನೆಯಲ್ಲಿ, ಗುರುಗ್ರಹನು ಆರನೇ ಮನೆಯಲ್ಲಿ, ಶುಕ್ರಗ್ರಹನು ಒಂಬತ್ತನೇ ಮನೆಯಲ್ಲಿ, ಶನಿಯು ಮೂರನೇ ಮನೆಯಲ್ಲಿ, ರಾಹು ಮತ್ತು ಕೇತು ಕ್ರಮವಾಗಿ ನಾಲ್ಕು ಹಾಗೂ ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯ ಫಲಗಳನ್ನು ಕೊಡ್ತಾರೆ. ರವಿಯು ವಿಶೇಷವಾಗಿ ಎಂಟನೇ ಮನೆ ಅರಿಷ್ಟ ಸ್ಥಾನ ಅಂತ ಹೇಳಿ ನಾವು ತಗೊಳ್ಳುವುದರಿಂದ ರೋಗಗಳನ್ನು ಕೊಡ್ತಾನೆ, ರೋಗದಿಂದ ಭಯವನ್ನು ಕೊಡ್ತಾನೆ. ಅಂದ್ರೆ ಭಯ ಕೊಡತಕ್ಕಂತಹ ರೋಗವು ನಿಮ್ಮಲ್ಲಿ ಇರುವ ಸಂಭವತೆ ಇರುತ್ತದೆ. ಹಾಗಾಗಿ ಅದಕ್ಕೆ ಬೇಕಾದ ಚಿಕಿತ್ಸೆಯನ್ನು ತಗೊಳ್ಳೋದು ಬಹಳ ಒಳ್ಳೆಯದು. ಮನೆಯಲ್ಲಿ ಕಲಹಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಕಲಹ ಪ್ರಸಂಗಗಳು ಬಂದಾಗ ಆದಷ್ಟು ಮೌನವಾಗಿ ಇರೋಣ, ಕಲಹಗಳನ್ನು ದೂರ ಮಾಡಿಕೊಳ್ಳೋಣ. ಅದೇ ರವಿಯು ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಅಪಾಯಗಳನ್ನು, ಅದು ಕೂಡ ವಿಶೇಷವಾಗಿ ಮೂರು ಕಡೆ ಅಪಾಯಗಳನ್ನು, ವಾಹನ ಅಪಾಯ, ಜಲ ಅಪಾಯ ಅಂದರೆ ನೀರಿನಲ್ಲಿ ನೀರಿನಿಂದ ಬರುವ ಅಪಾಯ, ಬೆಂಕಿಯ ಅಪಾಯಗಳನ್ನು ಸೂಚಿಸುತ್ತಾನೆ. ಜಾಗ್ರತೆ ವಹಿಸೋಣ. ಮಂಗಳ ಗ್ರಹನು ಆರನೆಯ ಮನೆಯಲ್ಲಿರುವಾಗ ಸುವರ್ಣ ಮತ್ತು ತಾಮ್ರ ಮತ್ತು ಕಬ್ಬಿಣದ ವ್ಯಾಪಾರಿಗಳು ಯಾರು ಇರ್ತಾರೋ ಅವರಿಗೆ ಲಾಭವನ್ನು ಕೊಡತಕ್ಕವನಾಗ್ತಾನೆ. ಅದೇ ರೀತಿಯಾಗಿ ಋತುಸ್ನಾತದಾದವರು ಹೆಚ್ಚಿನ ರಕ್ತಸ್ರಾವ ಆಗವೂ ಕೂಡ ಯೋಗವನ್ನು ಮಂಗಳಗ್ರಹ ಕೊಡ್ತಾನೆ. ಹಾಗಾಗಿ ಕುಜ ದೋಷಾದಿಗಳನ್ನು ದೂರ ಮಾಡಿಕೊಳ್ಳಿಕ್ಕೆ ಕುಜಶಾಂತಿಗಳನ್ನು ಮಾಡುವುದು ಒಳ್ಳೆಯದು. ಯಾರ ಜಾತಕದಲ್ಲಿ ಕುಜ ದೋಷ ಇರುತ್ತೋ ಅವರಿಗೆ ವಿವಾಹವೂ ಕೂಡ ಸ್ವಲ್ಪ ತಡವಾಗಿ ಆಗತಕ್ಕಂತಹ ಯೋಗವನ್ನು ತೋರಿಸಿಕೊಡ್ತಾನೆ. ಬುಧಗ್ರಹನು ಒಂಬತ್ತನೇ ಮನೆಯಲ್ಲಿ ಇರುವಾಗ ಆ ಬುಧಗ್ರಹನ ಚಲನೆಗಳಿಂದ ವಿದ್ಯಾಕ್ಷೇತ್ರದಲ್ಲಿ ಇರುವವರಿಗೆ ವಿಘ್ನಗಳನ್ನು, ಅದೇ ರೀತಿಯಾಗಿ ವಿದ್ಯೆಗೆ ಬೇಕಾಗಿರ್ತಕ್ಕಂತಹ ತಕ್ಕ ವಾತಾವರಣ ಸಿಗದೇ ಇರತಕ್ಕಂಥದ್ದು, ನಿಮ್ಮ ಚಾಕಚಕ್ಯತೆಗೆ ಸರಿಯಾಗಿರ್ತಕ್ಕಂತಹ ವಿದ್ಯೆಗೆ ತಕ್ಕಂತೆ ಕೆಲಸಗಳು ಸಿಗದೇ ಇರತಕ್ಕಂತಹ ಯೋಗವನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಗುರುಗ್ರಹನು ಆರನೇ ಮನೆಯಲ್ಲಿ ಇರುವುದರಿಂದ ಆ ಷಷ್ಠ ಸ್ಥಾನ ಅಷ್ಟು ಶುಭ ಅಲ್ಲ, ಅಶುಭ ಸ್ಥಾನ. ಹಾಗಾಗಿ ಅಸಂತೋಷವನ್ನು ಕೊಡ್ತಾನೆ, ಮಿತ್ರ ಕಲಹಗಳನ್ನು ಕೊಡ್ತಾನೆ. ಅದೇ ರೀತಿಯಾಗಿ ಮಿತ್ರರಿಂದ ನಷ್ಟವನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ಶುಕ್ರಗ್ರಹನು ಒಂಬತ್ತನೇ ಮನೆಯಲ್ಲಿ ಇರುವುದರಿಂದ ಧರ್ಮ ಕಾರ್ಯದಲ್ಲಿ ಪ್ರವೃತ್ತಿ, ಮನೆಯಲ್ಲಿ ಯಾವುದಾದರೂ ಸತ್ಯನಾರಾಯಣ ಪೂಜೆ ಇತ್ಯಾದಿ ಧರ್ಮ ಕಾರ್ಯ ಮಾಡ ಕಾರ್ಯ ಮಾಡತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು, ಆ ಧರ್ಮ ಕಾರ್ಯದಿಂದ ಸುಖವನ್ನು ಕೂಡ ಆ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು ಮೂರನೇ ಸ್ಥಾನದಲ್ಲಿ ಸ್ವಕ್ಷೇತ್ರವಾದ ಕುಂಭಸ್ಥಾನದಲ್ಲಿ ಇರುವುದರಿಂದ ಸಾಹಸ ಕಾರ್ಯ ಮಾಡತಕ್ಕಂತಹ ಯೋಗವನ್ನು, ಅದೇ ರೀತಿಯಾಗಿ ಅದರಲ್ಲಿ ಜಯಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೆ ಆ ಸಾಹಸ ಕಾರ್ಯ ಮಾಡುವುದರಲ್ಲಿ ಕೈ ಮತ್ತು ಕಾಲು, ಮೊಣಕೈ ಅಥವಾ ಮೊಣಕಾಲಿಗೆ ಪೆಟ್ಟುಗಳನ್ನು ಆಗತಕ್ಕಂಥದ್ದನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಆದಷ್ಟು ಜಾಗೃತೆ ವಹಿಸುವುದು ಬಹಳ ಒಳ್ಳೆಯದು. ರಾಹುಗ್ರಹನ ಚಲನೆಯಿಂದ ಭೂ ವಿವಾದವನ್ನು, ಷೇರುಪೇಟೆಯ ನಷ್ಟವನ್ನು, ಧನ ನಷ್ಟವನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕಾಗಿತ್ತು. ಹಾಗಾಗಿ ಷೇರು ಮಾರ್ಕೆಟ್ ಮಾಡುವವರು ಬಹಳ ಕಾಳಜಿ ವಹಿಸುವುದು ಬಹಳ ಉತ್ತಮ. ಭೂ ವಿವಾದ ಸಂಬಂಧಿಗಳ ದಾವೆಗಳನ್ನು ಹೂಡುವವರು ಅಥವಾ ದಾವೆಗಳು ಇದ್ದವರು ಆದಷ್ಟು ಮುಂದಿನ ತಿಂಗಳಿಗೆ, ಮುಂದಿನ ದಿವಸಕ್ಕೆ ದೂಡುವುದು ಬಹಳ ಉತ್ತಮ. ಕೇತುಗ್ರಹನು ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ನೂತನ ಆವಿಷ್ಕಾರವನ್ನು, ಅಂದ್ರೆ ಯಾರಾದರೂ ವಿಜ್ಞಾನಿಗಳು ಧನುರಾಶಿಯವರಿದ್ದರೆ ಕೇತುಗ್ರಹನ ಪೂರ್ಣ ಅನುಗ್ರಹ ಅವರಿಗೆ ಆದರೆ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡತಕ್ಕಂತಹ ಯೋಗವನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಹಾಗೆ ವೃತ್ತಿ ಬದಲಾವಣೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಹೊಸ ಉದ್ಯೋಗ ಪ್ರಾಪ್ತಿಯು ಈ ತಿಂಗಳಲ್ಲಿ ಆಗುತ್ತದೆ. ಧನುರಾಶಿಯವರ ಉತ್ತಮವಾದ ದಿನಾಂಕಗಳನ್ನು ವೀಕ್ಷಿಸೋಣ. ಹನ್ನೊಂದು, ಒಂದನೇ ತಾರೀಕು ಹಾಗೂ ಹದಿನಾರು, ಇಪ್ಪತ್ತಾರು ಈ ದಿನಗಳಲ್ಲಿ ಒಳ್ಳೆಯ ಕಾರ್ಯಗಳನ್ನು ಆರಂಭ ಮಾಡಿ ಜಯಪ್ರಾಪ್ತಿಯನ್ನು ಪಡೆದುಕೊಳ್ಳಿ. ಧನುರಾಶಿಯವರಿಗೆ ಉತ್ತಮವಾದ ಬಣ್ಣ ಹಳದಿ, ಪಚ್ಚೆ ಹಾಗೂ ಬಿಳಿ ಬಣ್ಣಗಳು. ಅಶುಭವೂ ಅಶುಭಗಳು ಕೂಡ ದೇವತಾ ಅನುಗ್ರಹದಿಂದ ನಿಮಗೆ ಶುಭವಾಗಿ ಎಲ್ಲವೂ ಒಳ್ಳೆಯದಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.